ಜುಮಲಾಪುರ ಗ್ರಾಮದ ಶ್ರೀ ಸಿದ್ದಾರೂಢರ ಮಹಾಪುರಾಣದಲ್ಲಿ ಸಕಲ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ಭಕ್ತಿಯಿಂದ ಜರುಗಿತು. ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಜುಮಲಾಪುರ ಗ್ರಾಮದ ಶ್ರೀ ಸದ್ಗುರು ವಾಸಿ ಪಾಂಡುರಂಗ ತಾತನ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಶ್ರೀ ಜಗದ್ಗುರು ಸಿದ್ದಾರೂಢರ ಮಹಾಪುರಾಣದಲ್ಲಿ ಸಕಲ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ಭಕ್ತಿಯಿಂದ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಘಡಿ ವಡಕಿ ಲಕ್ಷ್ಮೀ ದೇವಿಗೆ ಉಡಿ ತುಂಬಿದ ನಂತರ ಆಗಮಿಸಿದ್ದ ತಾಯಂದಿರಿಗೆ ಉಡಿ ತುಂಬಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ತಾವರಗೇರ ಪಟ್ಟಣದ ಸದ್ಭಕ್ತಾದಿಗಳು ಪ್ರಸಾದ ಸೇವೆಯನ್ನ ಭಕ್ತಿಯಿಂದ ನೆರವೇರಿಸಿದರೆ, ನಂತರ ಶ್ರೀ ವಾಸಿ ಪಾಂಡುರಂಗ ತಾತನ ಗೀತೆಯನ್ನ ರಚಿಸಿ ಹಾಡಿದ ಮ್ಯಾದರೊಡಕಿ ಗ್ರಾಮದ ಕಂದ ಬಸವರಾಜ್ ತಂದೆ ಬಸನಗೌಡ ಮಾಲಿ ಪಾಟೀಲ್ರಿಗೆ ಗ್ರಾಮದ ವತಿಯಿಂದ ಸನ್ಮಾನಿಸಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ತಾವರಗೇರ, ವಿಠಲಾಪುರ, ರಾಂಪುರ, ತೆಗ್ಗಿಹಾಳ, ಜುಮ್ಲಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತಾದಿಗಳು ಆಗಮಿಸಿದ್ದರು. ಬ್ಯೂರೋ ರಿಪೋರ್ಟ್ ಅಮಾಜಪ್ಪ ಜುಮ್ಲಾಪುರ, ಕುಷ್ಟಗಿ.